ಬಿಗ್ ಬಾಸ್ ಸೀಸನ್ ಹತ್ತರ ಮನೆಯಲ್ಲಿ ಕಾರ್ತಿಕ್ ಅವರು ತನ್ನ ತಂಗಿ ಗರ್ಭಿಣಿ ಎಂದು ಕಿಚ್ಚ ಸುದೀಪ್ ಮುಂದೆಯೂ ಹೇಳಿದ್ರು ಈಗ ದೊಡ್ಡ ಮನೆ ಒಳಗೆ ಹೋದ ಮೇಲೆಯೂ ಸಾಕಷ್ಟು ಬಾರಿ ತಂಗಿ ಬಗ್ಗೆ ಮಾತನಾಡಿದ್ರು ಲಾರ್ಡ್ ಪ್ರಥಮ್ ಬಳಿ ನನ್ನ ತಂಗಿ ಗರ್ಭಿಣಿ ಒಮ್ಮೆ ನೋಡಬೇಕು ಅಂತ ಹೇಳಿದ್ರು ಈಗ ಕಾರ್ತಿಕ್ ಅನುಪಸ್ಥಿತಿಯಲ್ಲಿಯೇ ತಂಗಿಯ ಸೀಮಂತ ನಡೆದಿದೆ ಏನಿದು ವಿಷಯ ಅಂತ ನೋಡೋಣ ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೇನೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಕಾರ್ತಿಕ್ ಅಮ್ಮ ಮತ್ತು ತಂಗಿ ತಂಗಿಯ ಸೀಮಂತ ಶಾಸ್ತ್ರದ ಛಾಯಾಚಿತ್ರ ಆದರೆ ಕಾರ್ತಿಕ್ ಅವರು ಮಿಸ್ಸಿಂಗ್ ಕಾರ್ತಿಕ್ ಅವರ ಪರವಾಗಿ ನಾವೆಲ್ಲರೂ ಅವರ ತಂಗಿಗೆ ಶುಭ ಹಾರೈಸೋಣ ಅಂತ ಕಾರ್ತಿಕ್ ಅವರ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಆಗಿದೆ ಅನೇಕರು ಕಾರ್ತಿಕ್ ಸಹೋದರಿ ತೇಜಸ್ವಿನಿ ಅವರಿಗೆ ಶುಭಾಶಯ ತಿಳಿಸಿದ್ದಾರೆ ಕಾರ್ತಿಕ್ ಅವರಿಗೆ ತಂಗಿ ತೇಜಸ್ವಿನಿ ಕಂಡ್ರೆ ತುಂಬಾ ಇಷ್ಟ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಬಾರಿ ಅವರ ತಂಗಿ ಜೊತೆಗಿನ ಫೋಟೋಸ್ಗಳನ್ನು ಹಂಚಿಕೊಂಡಿದ್ರು ಅವರು ಬಿಗ್ ಬಾಸ್ ಮನೆ ಒಳಗೆ ಹೋಗುವಾಗಲೂ ತಂಗಿ ಭಾವನನ್ನ ಮಿಸ್ ಮಾಡ್ಕೊಳ್ತೀನಿ ಅಂತ ಹೇಳುತ್ತಲೇ ಒಳಗಡೆ ಹೋಗಿದ್ರು ಕಾರ್ತಿಕ್ ಅವರು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ತಂದೆ ಮಹೇಶ್ ಅವರನ್ನು ಕಳೆದುಕೊಂಡ್ರು ಆಮೇಲೆ ಅವರು ಒಂಬತ್ತು ವರ್ಷದಿಂದ ಪ್ರೀತಿ ಮಾಡ್ತಿದ್ದ ಗರ್ಲ್ ಫ್ರೆಂಡ್ ಕೂಡ ಬಿಟ್ಟು ಹೋದ್ರು ಇದರಲ್ಲಿ ಯಾರ ತಪ್ಪು ಅಂತ ಕಾರ್ತಿಕ್ ಹೇಳಿಲ್ಲವಾದರೂ ಕೂಡ ನನ್ನ ತಪ್ಪು ಇರಬಹುದು ಅಥವಾ ಅವರ ತಪ್ಪು ಇರಬಹುದು ಅಂತ ಹೇಳಿದ್ದಾರೆ ಅಷ್ಟೇ ಅಲ್ಲೇ ಹದಿಮೂರು ವರ್ಷಗಳಿಂದ ಪ್ರೀತಿಯಿಂದ ಸಾಕಿದ್ದ ನಾಯಿ ಕೂಡ ಹೋಯಿತು ಇನ್ನೇನು ಚೆನ್ನಾಗಿ ಸಂಪಾದನೆ ಮಾಡ್ತೀನಿ ಅಂತ ಅಂದುಕೊಳ್ತಾ ಇರೋ ಆಗಲೇ ಹೀಗೆಲ್ಲ ಆಯಿತು ಅಂತ ಕಾರ್ತಿಕ್ ಅವರು ಬೇಸರ ಮಾಡಿಕೊಂಡಿದ್ದಾರೆ ಇದು ನೀವು ಕೂಡ ಕಾರ್ತಿಕ್ ಅವರ ತಂಗಿಗೆ ವಿಶ್ ಮಾಡಿ ಶುಭ ಹಾರೈಸಿ